ಈಗ ಆಲ್ರೆಡಿ ನಾವೇನು ನೋಡಿದ್ವಿ, ಅರ್ಥಶಾಸ್ತ್ರಕ್ಕಿಂತ ಮುಂಚಿತವಾಗಿ ಭೂಗೋಳಶಾಸ್ತ್ರದ ಒಟ್ಟು 10 ಅಧ್ಯಾಯಗಳನ್ನು ನೋಡ್ತಾ ಬಂದ್ವಿ. ಈಗ ಮುಂದುವರೆದು Arthashastra ದ ಕಂಟಿನ್ಯೂ ಮಾಡ್ತಾ ಬರೋಣ. ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಅಂತ ಇದೆಯಲ್ಲ, ಇದನ್ನು ಆರಂಭ ಮಾಡ್ತಾ ಬರೋಣ. ಪ್ರಶ್ನೆಗಳು ಈ ರೀತಿ ಕೊಟ್ಟಿರ್ತಾರೆ. ಯಾಕಂದ್ರೆ ಲಾಸ್ಟ್ VyavaharaAdhyayana ಮತ್ತು Arthashastra, ನೀವೇನಾದರೂ ಹಿಂದಿನ ವಿಡಿಯೋ ನೋಡಿಲ್ಲ ಅಂದ್ರೆ ನೋಡ್ತಾ ಬನ್ನಿ. ಯಾಕಂದ್ರೆ 8, 9ನೇ ತರಗತಿಯ 2 ವಿಡಿಯೋದಲ್ಲಿ ಏನು ಮಾಡಿದ್ವಿ ಇದನ್ನ ಆಲ್ರೆಡಿ Arthashastra ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಿಸಿದ ಎಲ್ಲ ಅಂಶಗಳನ್ನ ಏನು ಮಾಡಿವಿ, ಡಿಸ್ಕಸ್ ಮಾಡಿ ಅಪ್ಲೋಡ್ ಮಾಡಲಾಗೈತೆ. ಇದು ಏನಾದರೂ ನೀವು ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ ಆ ವಿಡಿಯೋದು ಕೂಡ, ಅದನ್ನು ಕೂಡ ನೋಡ್ತಾ ಬನ್ನಿ. ಬನ್ನಿ ಇಲ್ಲಿ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದ ಮೊದಲ ಪ್ರಶ್ನೆ ಈ ರೀತಿ ಇದೆ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಯಾರನ್ನ ಕರೀತಾರೆ? ಇದು ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ, ನಿಮ್ಗೆ ಆಲ್ರೆಡಿ ಗೊತ್ತಿರುವಂಥದ್ದು. ಯಾರನ್ನು ಕರೀತಾರೆ? MS Swaminath ಅವ್ರನ್ನ ಏನಂತ ಕರೀತಾರೆ? ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರೀತಾ ಬರ್ತಾರೆ. ನೆಕ್ಸ್ಟ್ ಅದೇ ರೀತಿ ಎರಡನೇ ಪ್ರಶ್ನೆ, ನೀತಿ ಆಯೋಗದ ನೇತೃತ್ವವನ್ನು ಪ್ರಧಾನಮಂತ್ರಿಗಳು ವಹಿಸಿಕೊಂಡರೆ ಅದರ ದಿನವಹಿ ಆಡಳಿತ ನೋಡಿಕೊಳ್ಳುವವರು ಯಾರು? ಉಪಾಧ್ಯಕ್ಷರು ಏನು ಮಾಡ್ತಾರೆ ಈ ಥರದ ಆಡಳಿತದ ಎಲ್ಲ ಜವಾಬ್ದಾರಿಯನ್ನು ನೋಡ್ತಾ ಬರ್ತಾರೆ. ಅದೇ ರೀತಿ 11ನೆಯ ಪಂಚವಾರ್ಷಿಕ ಯೋಜನೆಯ ಪ್ರಾಮುಖ್ಯತೆ ನೀಡಲಾದ ಅಂಶ. ಇದನ್ನು ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಪಂಚವಾರ್ಷಿಕ ಯೋಜನೆ ಬಗ್ಗೆ ಒಂದು ಏನಿರ್ತದೆ ಕ್ವಶನ್ ಇದ್ದೇ ಇರ್ತದೆ. ಇಲ್ಲಿ 11ನೇ ಪಂಚವಾರ್ಷಿಕ ಯೋಜನೆ ಬಗ್ಗೆ ಕೇಳಿದಾರಲ್ಲ, ಎಲ್ಲರನ್ನು ಒಳಗೊಂಡ ಬೆಳವಣಿಗೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಏನಿಲ್ಲ, 11ನೇ ಪಂಚವಾರ್ಷಿಕ ಯೋಜನೆಯ ಪ್ರಮುಖ ಪ್ರಾಮುಖ್ಯತೆ ಯಾವುದಕ್ಕೆ ನೀಡೈತೆ ಅಂದ್ರೆ ಎಲ್ಲರನ್ನು ಒಳಗೊಂಡ ಬೆಳವಣಿಗೆ. ನಾಲ್ಕನೇ ಪ್ರಶ್ನೆ, ಭಾರತದ ಪಂಚವಾರ್ಷಿಕ ಯೋಜನೆಗೆ ಅನುಮೋದನೆ ನೀಡುವ ಸಂಸ್ಥೆ ಯಾವುದು? ಇದಕ್ಕೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂತಕ್ಕಂಥದ್ದು ಏನು ಮಾಡ್ತಿಲ್ಲ, ಇದಕ್ಕೆ ಅನುಮೋದನೆ, ಪಂಚವಾರ್ಷಿಕ ಯೋಜನೆಗಳಿಗೆ ಅನುಮೋದನೆ ನೀಡ್ತಾ ಬರ್ತದೆ. ಅದೇ ರೀತಿ ಒಂದು ಅಂಕದ ಪ್ರಶ್ನೆ ಕೂಡ ನೋಡ್ತಾ ಹೋಗೋಣ ನಾವಿಲ್ಲಿ. ಐದನೇ ಪ್ರಶ್ನೆ ಈ ರೀತಿ ಇದೆ, ಆರ್ಥಿಕ ಅರ್ಥವ್ಯವಸ್ಥೆಯು ಹೆಚ್ಚಿನ ಏರಿಳಿತ ಇಲ್ಲದೆ ಪ್ರಗತಿಯತ್ತ ಸಾಗುವುದು ಆರ್ಥಿಕ ಸ್ಥಿರತೆ ಅಂತ ಕರಿತಾ ಬರ್ತಾರೆ. ಆರನೇ ಪ್ರಶ್ನೆ, ಸಾಮಾಜಿಕ ನ್ಯಾಯ ಎಂದರೆ ಏನು? ಸಾಮಾಜಿಕ ನ್ಯಾಯ ಅಂದರೆ ದೇಶದ ಆದಾಯ ಮತ್ತು ಸಮಾಜದ ಸಂಪತ್ತು ಎಲ್ಲ ಜನರಲ್ಲಿ ಆದಷ್ಟು ಸಮಾನವಾಗಿ ಹಂಚಿಕೆಯಾಗುವುದಕ್ಕೆ ಏನಂತ ಕರೀತಾರಲ್ಲಿ? ಸಾಮಾಜಿಕ ನ್ಯಾಯ ಅಂತ ಕರೀತಾರೆ. ನೆಕ್ಸ್ಟ್, ಆರ್ಥಿಕ ಯೋಜನೆ ಎಂದರೆ ಏನು? ಆರ್ಥಿಕ ಯೋಜನೆ ಅಂದ್ರೆ ಸರ್ಕಾರವು ಕೆಲವು ನಿರ್ದಿಷ್ಟ ಯೋಜನೆಗಳೊಂದಿಗೆ ದೇಶದಲ್ಲಿರುವ ಸಂಪನ್ಮೂಲಗಳನ್ನು ಸಮರ್ಥವಾಗಿ ಬಳಸಿಕೊಳ್ಳುವುದು. ಅಷ್ಟೇ ಅಲ್ಲದೆ ಗರಿಷ್ಠ ಮಟ್ಟಕ್ಕೆ ನೋಡಿಲಿ ಹೆಚ್ಚಿಸಲು ಅದೇ ರೀತಿ ಪ್ರಜ್ಞಾಪೂರ್ವಕವಾಗಿ ವಿವೇಕಯುತವಾಗಿ ಜಾರಿಗೊಳಿಸುವ ಪ್ರಕ್ರಿಯೆ ಏನಂತಾರ? ಆರ್ಥಿಕ ಯೋಜನೆ ಅಂತ ಕರೀತಾರೆ.
ನೆಕ್ಸ್ಟ್ ಮುಂದುವರಿದು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತ ಕರಿತಾ ಬರ್ತಾರೆ. ಇದನ್ನ ಎಕ್ಸಾಮಲ್ಲಿ ಕೇಳಿದ್ದಾರೆ. ಭಾರತದ ಆರ್ಥಿಕ ಯೋಜನೆ ಪಿತಾಮಹ ಯಾರಂತ ಕೇಳಿದ್ದಾರೆ. 2023-24ರಲ್ಲಿ ಇದು ಆಲ್ರೆಡಿ ಕೇಳಿದ್ದಾರೆ ಈ ಕ್ವಶನ್ ಅನ್ನು. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಭಾರತದ ಆರ್ಥಿಕ ಅಭಿವೃದ್ಧಿಗೆ ಯೋಜನೆಯ ಅಗತ್ಯವನ್ನು ಒತ್ತಿ ಹೇಳಿದರು. ಹಾಗಾಗಿ ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತ ಕರಿತಾ ಬರ್ತಾರೆ. ಒಂಬತ್ತನೇ ಪ್ರಶ್ನೆ, ಹಸಿರು ಕ್ರಾಂತಿ ಎಂದರೆ ಏನು? ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಆದಂಥ ಶೀಘ್ರ ಪ್ರಗತಿಯನ್ನು ಹಸಿರು ಕ್ರಾಂತಿ ಅಂತ ಕರೀತಾರೆ. ಯಾವುದರಲ್ಲಿ? ಆಹಾರದಲ್ಲಿ. 10ನೇ ಪ್ರಶ್ನೆ, ಸುಗ್ಗಿಯ ನಂತರ ತಂತ್ರಜ್ಞಾನ ಎಂದರೆ ಏನು? ಸುಗ್ಗಿಯ ನಂತರ ತಂತ್ರಜ್ಞಾನ ಅಂದರೆ ಕೃಷಿ ಉತ್ಪನ್ನಗಳ ಸಂಗ್ರಹಣೆ, ಸಂರಕ್ಷಣೆ ಮತ್ತು ಮಾರಾಟದಲ್ಲಿ ಬಳಕೆ ತರಲಾದ ಸುಧಾರಿತ ತಂತ್ರಜ್ಞಾನವನ್ನು ಸುಗ್ಗಿಯ ನಂತರ ತಂತ್ರಜ್ಞಾನ ಅಂತ ಕರೀತಾ ಬರ್ತಾರೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಎರಡನೇ ಹಸಿರು ಕ್ರಾಂತಿ ಅಥವಾ ಸದಾ ಹಸಿರು ಕ್ರಾಂತಿ ಎಂದರೆ ಏನು? ಕೃಷಿಯಲ್ಲಿ ಎಲ್ಲ ರೀತಿಯ ಪರಿಸರ ಸ್ನೇಹಿ ತಂತ್ರಗಳನ್ನು ಬಳಸುವ ಮೂಲಕ ಕೃಷಿ ಉತ್ಪಾದನೆ ದ್ವಿಗುಣಗೊಳಿಸಲು ಪ್ರಯತ್ನಿಸಲಾಗುತ್ತದೆ. ಇದನ್ನೇನಂತಾರೆ ಇಲ್ಲಿ? ಎರಡನೇ ಹಸಿರು ಕ್ರಾಂತಿ ಅಥವಾ ಸದಾ ಹಸಿರು ಕ್ರಾಂತಿ ಅಂತ ಕರೀತಾ ಬರ್ತಾರೆ. ನೆಕ್ಸ್ಟ್ 12ನೇ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಯನ್ನು ಅನುಮೋದಿಸುವ ಆಯೋಗ ಯಾವುದು? ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ. ಯಾವುದು? ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂತಕ್ಕಂಥದ್ದು ಅನುಮೋದನೆಯನ್ನು ಮಾಡ್ತದೆ. 11ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಯಾವ ಅಂಶಕ್ಕೆ ಪ್ರಾಮುಖ್ಯತೆ? ಎಲ್ಲರನ್ನು ಒಳಗೊಂಡ ಬೆಳವಣಿಗೆ. ನಿಮಗೆ ಹೇಳಿದ್ವಿ ಆಲ್ರೆಡಿ. ಆರ್ಥಿಕ ಯೋಜನೆಯ ಪಿತಾಮಹ ಎಂದು ಕರೆಯುತ್ತಾರೆ. ಯಾರನ್ನು ಕರೀತಾರೆ ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವ್ರನ್ನ. ಅದೇ Arthashastra ಕ್ಕೆ ಸಂಬಂಧಿಸಿದ ಎರಡನೇ ಅಧ್ಯಾಯ ನೋಡ್ರಿ, ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಿಸಿದ ಪ್ರಶ್ನೆಗಳು ಇವಾಗಿರ್ತವೆ. ಸೊ ಮೊದಲ ಪ್ರಶ್ನೆಗೆ, ರಾಷ್ಟ್ರೀಯ ಆದಾಯಕ್ಕೆ ಪ್ರಾಥಮಿಕ ವಲಯದ ಕೊಡುಗೆ ಅತ್ಯಂತ ಕಡಿಮೆ ಇದೆ. ಪ್ರಾಥಮಿಕ ವಲಯದ ಅತ್ಯಂತ ಕಡಿಮೆ ಇರತಕ್ಕಂಥದ್ದು ಕೊಡುಗೆ ಆಗಿರ್ತದೆ. ಎರಡನೇ ಪ್ರಶ್ನೆ, ಭಾರತದ ನೈಜ ಅಭಿವೃದ್ಧಿ ಎಂದರೆ ಅದು ಗ್ರಾಮದ ಅಭಿವೃದ್ಧಿ ಎಂದು ಹೇಳಿದವರು ಯಾರು? ಇದು ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳಿರುವಂಥದ್ದು. ಭಾರತದ ನೈಜ ಅಭಿವೃದ್ಧಿ ಎಂದರೆ ಅದು ಗ್ರಾಮೀಣ ಅಭಿವೃದ್ಧಿ ಅಂತ ಹೇಳಿದವರು ಯಾರಂದ್ರೆ ಗಾಂಧೀಜಿಯವರ ಕನಸಾಗಿರ್ತದೆ. ಯಾರ ಕನಸು? ಗಾಂಧೀಜಿಯವರು. ಏಕರೂಪದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತರಲು ಕಾರಣವಾದ ಸಂವಿಧಾನದ ತಿದ್ದುಪಡಿ ಯಾವುದು? ಇದು ಕೂಡ 2024ರಲ್ಲಿ ಕೇಳಿರುವಂಥದ್ದು. ಎಷ್ಟು? 2024 TET Paper-2 ಅಲ್ಲಿ 73ನೇ ತಿದ್ದುಪಡಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ನಮ್ಮ ಸಂವಿಧಾನದ 73ನೇ ತಿದ್ದುಪಡಿಯ ಮೂಲಕ ಸ್ಥಳೀಯ ಸರ್ಕಾರ ಪದ್ಧತಿ ಜಾರಿಗೆ ತರಲಾದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಹೊಂದಿರುವುದು. ಸೊ ಇದು ಗೊತ್ತಿರಲಿ ನಿಮಗೆ. ಸೊ 3 ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಹೊಂದಿದ್ವಿ ನಾವು ಇಲ್ಲಿ.
ನೆಕ್ಸ್ಟ್ ಐದನೇ ಪ್ರಶ್ನೆ, ಪಂಚಾಯತ್ ರಾಜ್ ಸಂಸ್ಥೆಗಳು ಈ ತತ್ವಗಳ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತವೆ. ಸೊ ಐದಕ್ಕೆ ಸರಿಯಾದ ಉತ್ತರ ಪ್ರಜಾಪ್ರಭುತ್ವದ ತತ್ವಗಳ ಅಡಿಯಲ್ಲಿ ಏನು ಮಾಡ್ತವೆ? ಕಾರ್ಯಗಳನ್ನು ನಿರ್ವಹಿಸುತ್ತವೆ. ಆರನೇ ಪ್ರಶ್ನೆ, ಗ್ರಾಮಗಳ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲು ಈ ಯೋಜನೆ ಸಹಾಯಕಾರಿ ಆಗಿದೆ. ಸ್ವರ್ಣ ಜಯಂತಿ ಗ್ರಾಮ ಸ್ವರಾಜ್ಯ ಯೋಜನೆ ಅಂತ ಕರೀತಾರೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಏಳನೇ ಪ್ರಶ್ನೆ ನೋಡ್ತಾ ಬನ್ನಿ. ಗ್ರಾಮೀಣ ಬಡ ಮಹಿಳೆಯರನ್ನು ಸಂಘಟಿಸಿ ಅವರನ್ನು ಆರ್ಥಿಕ ಸ್ವಾವಲಂಬನೆಯಾಗಿ ಮಾಡಲು ಅಸ್ತಿತ್ವಕ್ಕೆ ತರಲಾದ ಯೋಜನೆ ಯಾವುದಂತ ಕರೀತಾರೆ. ಸೊ ಇಲ್ಲಿ ಎಷ್ಟನೇ ಪ್ರಶ್ನೆ ಇದೆ? ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡ್ತಾ ಬನ್ನಿ. ಮಹಿಳಾ ಸ್ವಸಹಾಯ ಸಂಘ ಅಥವಾ ಸ್ತ್ರೀ ಶಕ್ತಿ ಸಂಘ ಅಂತಲೂ ಕೂಡ ಕರಿತಾ ಬರ್ತಾರೆ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಗೊತ್ತಾಯ್ತು ಅನ್ಕೊಂತೀನಿ, ಸ್ತ್ರೀ ಶಕ್ತಿ ಸಂಘ ಯಾವುದು? ಒಂದನೇ ಆಪ್ಷನ್ ರೈಟ್ ಆಗಿರ್ತದೆ. ಎಂಟನೇ ಪ್ರಶ್ನೆ, ಗ್ರಾಮ ಸ್ವರಾಜ್ಯದ ಕಲ್ಪನೆ ನೀಡಿದವರು ಯಾರು? ಸೊ ಇಲ್ಲಿ ಗ್ರಾಮ ಸ್ವರಾಜ್ಯದ ಕಲ್ಪನೆ ನೀಡಿದವರು ಮಹಾತ್ಮ ಗಾಂಧೀಜಿಯವರು. ವಸತಿಹೀನರಿಗೆ ಮನೆಗಳನ್ನು ನಿರ್ಮಿಸಿ ಕೊಡಲು ಜಾರಿಗೆ ತಂದಿರುವ ಯೋಜನೆ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಆಶ್ರಯ ಯೋಜನೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತದೆ. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ ನಾವಿಲ್ಲಿ. ಸೊ ಒಂದು ಅಂಕದ ಪ್ರಶ್ನೆಗಳಿದಾವು, ಅದರಲ್ಲಿ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕಂಡು ಬರ್ತವೆ. ಸೊ ಮೊದಲನೇದಾಗಿ ಗ್ರಾಮೀಣ ಅಭಿವೃದ್ಧಿಯ ಅರ್ಥವನ್ನು ತಿಳಿಸಿ ಅಂದಿದ್ದಾರೆ. ಸೊ ಇಲ್ಲಿ ಗ್ರಾಮೀಣ ಅಭಿವೃದ್ಧಿಯ ಅರ್ಥ ಅಂದ್ರೆ ಇಲ್ಲಿ ಸ್ಥಳೀಯ ಲಭ್ಯವಿರುವ ನೈಸರ್ಗಿಕ ಮತ್ತು ಮಾನವ ಸಂಪನ್ಮೂಲಗಳನ್ನು ಸಮರ್ಥವಾಗಿ ಬಳಸಿಕೊಂಡ ಗ್ರಾಮೀಣ ಜನರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಉನ್ನತೀಕರಿಸುವುದೇ ಗ್ರಾಮೀಣ ಅಭಿವೃದ್ಧಿ ಅಂತ ಕರಿತಾ ಬರ್ತಾರೆ ಇಲ್ಲಿ. ಗ್ರಾಮ ಸ್ವರಾಜ್ಯ ಎಂದರೇನು? ವಿಕೇಂದ್ರೀಕರಣದಿಂದ ಸ್ವಾವಲಂಬನೆ, ಸ್ವಯಂಪೂರ್ಣ ಹಾಗೂ ಸಮೃದ್ಧ ಗ್ರಾಮಗಳನ್ನು ಅಭಿವೃದ್ಧಿಪಡಿಸುವುದೇ ಗ್ರಾಮ ಸ್ವರಾಜ್ಯವಾಗಿದೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಅಧಿಕಾರ ವಿಕೇಂದ್ರೀಕರಣ ಎಂದರೆ ಏನಂತ ಕೇಳಿದ್ದಾರೆ. ಸೊ ಅಧಿಕಾರ ವಿಕೇಂದ್ರೀಕರಣ ಅಂದ್ರೆ ಪ್ರತಿಯೊಂದು ಹಳ್ಳಿಯ ನೋಡಿಲಿ, ಪ್ರತಿಯೊಂದು ಹಳ್ಳಿಯ ಆಡಳಿತದ ಅಧಿಕಾರ ಮತ್ತು ಹಳ್ಳಿಯ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಹಳ್ಳಿಯ ಜನರೇ ವಹಿಸಿಕೊಡುವುದಕ್ಕೆ ನಂತರ ಅಧಿಕಾರ ವಿಕೇಂದ್ರೀಕರಣ ಅಂತ ಕರೀತಾರೆ. ನೆಕ್ಸ್ಟ್ 13ನೇ ಪ್ರಶ್ನೆ, ಭಾರತ ಸರ್ಕಾರವು ಕೈಗೊಂಡ ಯಾವುದಾದ್ರೂ ಒಂದು ಉದ್ಯೋಗ ನಿರ್ಮಾಣ ಯೋಜನೆಯನ್ನು ಹೇಳಿರಿ. ಸೊ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅತ್ಯಂತ ಬೃಹತ್ ಆಗಿರ್ತಕ್ಕಂಥ ಯೋಜನೆ ಆಗೈತಿ. ನಿಮಗೆ ಗೊತ್ತಿಲ್ಲ, ಆಲ್ರೆಡಿ ಪಂಚಾಯತಿಯ ಮೂರು ವ್ಯವಸ್ಥೆ ಹಂತಗಳು ಯಾವ ಬರ್ತವೆ? ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತ ಬರ್ತವೆ. ಸೊ ಅದು ಬಿಟ್ರೆ ಸೊ ಮುಂದುವರೆದು ನೋಡ್ತಾ ಹೋಗೋಣ ನಾವು. ನೆಕ್ಸ್ಟ್ ಬರ್ತಕ್ಕಂಥದ್ದು ಸೊ Arthashastra ದ ಮೂರನೇ ಅಧ್ಯಾಯ, ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ. ಅಂದ್ರೆ ಆಯವ್ಯಯ ಅಂದ್ರೆ ಇಲ್ಲಿ ಏನಂತಾರೆ, ಇದಕ್ಕೆ ಬಜೆಟ್ ಅಂತ ಕರಿತಾ ಬರ್ತಾರೆ. ಮೊದಲ ಪ್ರಶ್ನೆ, ಭಾರತದಲ್ಲಿ ಹಣಕಾಸು ವರ್ಷವು ಮುಕ್ತಾಯಗೊಳ್ಳುವುದು ಅಂತ ಕೇಳಿದ್ದಾರೆ. ಸೊ ಯಾವಾಗ ಮುಕ್ತಾಯಗೊಳ್ತೈತೆ ಅಂದ್ರೆ ಮಾರ್ಚ್ 31ಕ್ಕೆ ಮುಕ್ತಾಯಗೊಳ್ತೈತಿ. ಎಕ್ಸಾಮ್ ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಆಗಿದೆ. ಎರಡನೇ ಪ್ರಶ್ನೆ, ಕೇಂದ್ರ ಸರ್ಕಾರದ ಆಯವ್ಯಯವನ್ನು ಲೋಕಸಭೆಯಲ್ಲಿ ಮಂಡಿಸುವವರು ಯಾರು? ಸೊ ಕೇಂದ್ರ ಸರ್ಕಾರದಲ್ಲಿ ಯಾರು ಮಂಡಿಸ್ತಾರ? ಕೇಂದ್ರ ಹಣಕಾಸು ಸಚಿವರು.
ನೆಕ್ಸ್ಟ್, ಅಭಿವೃದ್ಧಿ ಹೊಂದುತ್ತಿರುವ ಸರ್ಕಾರಗಳು ಸಾಮಾನ್ಯವಾಗಿ ಮಂಡಿಸುವ ಆಯವ್ಯಯ ಅಂತ ಕೇಳಿದಾರಲ್ಲ, ಕೊರತೆ ಆಯವ್ಯಯ ಅಂತ ಕರಿತಾ ಬರ್ತಾರೆ. ಯಾವುದು? ಕೊರತೆ ಆಯವ್ಯಯ. ನಾಲ್ಕನೇ ಪ್ರಶ್ನೆ, ಪ್ರತ್ಯಕ್ಷ ತೆರಿಗೆಗೆ ಉದಾಹರಣೆಯನ್ನು ಕೊಡಿ. ಸೊ ತೆರಿಗೆಗೆ ಸಂಬಂಧಪಟ್ಟಾಗ ಸಾಕಷ್ಟು ಎಕ್ಸಾಮಲ್ಲಿ ಕೇಳ್ತಾ ಬಂದಿದ್ದಾರೆ. ಸೊ ಪ್ರತ್ಯಕ್ಷ ತೆರಿಗೆಗೆ ಪ್ರಮುಖ ಉದಾಹರಣೆ ಯಾವುದು ಅಂದ್ರೆ ಕಂಪನಿ ತೆರಿಗೆ ಅಂತಕ್ಕಂಥದ್ದು. ಯಾವುದು? ಕಂಪನಿ ತೆರಿಗೆ. ಐದನೇ ಪ್ರಶ್ನೆ, ಭಾರತದಲ್ಲಿ ಕಡ್ಡಾಯವಾಗಿ ಈ ದಿನಾಂಕಕ್ಕೆ ಮೊದಲೇ ಆಯವ್ಯಯಕ್ಕೆ ಒಪ್ಪಿಗೆಯನ್ನು ಪಡೆಯಲಾಗುತ್ತದೆ. ಸೊ ಯಾವುದಕ್ಕೂ ಒಪ್ಪಿಗೆ ಪಡಿತಾರೆ ಇಲ್ಲಿ? ಸೊ ಆಪ್ಷನ್ ಈ ರೀತಿ ಇದಾವು. ಸೊ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಮಾರ್ಚ್ 31 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳನ್ನು ಕೂಡ ನೋಡ್ತಾ ಹೋಗೋಣ. ವೈಯಕ್ತಿಕ ಹಣಕಾಸು ಎಂದರೆ ಏನು? ವೈಯಕ್ತಿಕ ಹಣಕಾಸು ಎಂದರೆ ವ್ಯಕ್ತಿ ಅಥವಾ ಕುಟುಂಬದ ಆದಾಯ, ವೆಚ್ಚ ಮತ್ತು ಸಾಲದ ನಿರ್ವಹಣೆಯನ್ನು ವೈಯಕ್ತಿಕ ಹಣಕಾಸು ಎಂದು ಕರೀತಾರೆ. ನೆಕ್ಸ್ಟ್ ಅದೇ ರೀತಿ ಸಾರ್ವಜನಿಕ ಹಣಕಾಸು ಎಂದರೆ ಸರ್ಕಾರದ ಆದಾಯ, ವೆಚ್ಚ ಹಾಗೂ ಸಾಲಗಳ ನಿರ್ವಹಣೆಯನ್ನು ಕುರಿತು ಅಧ್ಯಯನ ಮಾಡುವುದನ್ನು ಸಾರ್ವಜನಿಕ ಹಣಕಾಸು ಎನ್ನುವರು. ಸೊ ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಸರ್ಕಾರವು ತನ್ನ ಆದಾಯ, ವೆಚ್ಚ ಮತ್ತು ಸಾಲಕ್ಕೆ ಸಂಬಂಧಿಸಿದಂತೆ ಅನುಸರಿಸುವ ನೀತಿಯನ್ನು ಏನಂತಾರೆ? ಕೋಶೀಯ ನೀತಿ ಅಂತ ಕರೀತಾರೆ. ಏನಂತಾರೆ ಇಲ್ಲಿ? ಸೊ ಕೋಶೀಯ ನೀತಿ ಅಂತ ಕರಿತಾ ಬರ್ತಾರೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಆಯವ್ಯಯ ಅಥವಾ ಮುಂಗಡ ಪತ್ರ ಎಂದರೆ ಏನು? ಸರ್ಕಾರದ ಒಂದು ವರ್ಷದ ಆದಾಯ ಮತ್ತು ವೆಚ್ಚಗಳನ್ನು ಕುರಿತಾಗಿ ತಯಾರಿಸಿದ ಅಂದಾಜು ಪಟ್ಟಿಯನ್ನು ಏನಂತಾರೆ ಇಲ್ಲಿ? ಸೊ ಮುಂಗಡ ಪತ್ರ ಅಥವಾ ಆಯವ್ಯಯ ಅಂತ ಕರಿತಾ ಬರ್ತಾರೆ. 10ನೇ ಪ್ರಶ್ನೆ, ಕೊರತೆಯ ಆಯವ್ಯಯ ಎಂದರೆ ಏನು? ಆಯವ್ಯಯ ಪತ್ರದಲ್ಲಿ ಸರ್ಕಾರ ಆದಾಯಕ್ಕಿಂತ ವೆಚ್ಚ ಹೆಚ್ಚಾಗಿದ್ದರೆ, ನೋಡಿಲಿ ಆದಾಯ ಎಷ್ಟು ಬರುತ್ತೋ ಅದಕ್ಕಿಂತ ಖರ್ಚು ಏನಾದರೂ ಹೆಚ್ಚಾಗಿದ್ದರೆ ಅದಕ್ಕೆ ಕೊರತೆ ಆಯವ್ಯಯ ಅಂತ ಕರೀತಾರೆ. ಹಾಗಾದರೆ 11ನೇ ಪ್ರಶ್ನೆ, ಭಾರತದಂಥ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳು ಕೊರತೆಯ ಆಯವ್ಯಯವನ್ನು ಏಕೆ ಮಂಡಿಸುತ್ತದೆ? ವೆಚ್ಚವನ್ನು ಹೆಚ್ಚು ಮಾಡಿ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲು ಕೊರತೆ ಆಯವ್ಯಯವನ್ನು ಮಂಡಿಸಲಾಗುತ್ತದೆ. 12ನೇ ಪ್ರಶ್ನೆ, ಸಾಮಾಜಿಕ ಸೇವೆಗಳಿಗೆ ಎರಡು ಉದಾಹರಣೆಯನ್ನು ಕೊಡಿ. ಶಿಕ್ಷಣ ಸೇವೆ, ಆರೋಗ್ಯ ಸೇವೆ. 13ನೇ ಪ್ರಶ್ನೆ, ಯೋಜನೆಯೇತರ ವೆಚ್ಚಕ್ಕೆ ಉದಾಹರಣೆಯನ್ನು ಕೊಡಿ. ನೋಡ್ತಾ ಬನ್ನಿ. ರಕ್ಷಣಾ ನೋಡಿಲ್ಲ, ಇದಕ್ಕೆ ಉತ್ತರ ರಕ್ಷಣಾ ವೆಚ್ಚ ಅಂತ ಕರೀತಾ ಬರ್ತಾರೆ. ಯಾವುದು? ರಕ್ಷಣಾ ವೆಚ್ಚ. 14ನೇ ಪ್ರಶ್ನೆ ನೋಡ್ತಾ ಬನ್ನಿ. ವಿತ್ತೀಯ ನೀತಿ ಅಥವಾ ಕೋಶೀಯ ನೀತಿ ಎಂದರೆ ಏನು? ಸೊ ವಿತ್ತೀಯ ನೀತಿ ಅಥವಾ ಕೋಶೀಯ ನೀತಿ ಅಂದರೆ ಸರ್ಕಾರ ಆದಾಯ, ವೆಚ್ಚ, ಸಾಲಕ್ಕೆ ಸಂಬಂಧಿಸಿದಂತೆ ಅನುಸರಿಸುವ ನೀತಿಯೇ ವಿತ್ತೀಯ ನೀತಿಯಾಗಿರ್ತದೆ. ಪ್ರತ್ಯಕ್ಷ ತೆರಿಗೆ ಎಂದರೆ ಏನು? ಸೊ ಪ್ರತ್ಯಕ್ಷ ತೆರಿಗೆ ಅಂದರೆ ಸರ್ಕಾರವು ಯಾರ ಮೇಲೆ ತೆರಿಗೆಯನ್ನು ವಿಧಿಸುತ್ತದೆಯೋ ಅವರೇ ಆ ಹೊರೆಯನ್ನು ಹೊಂದಿರುತ್ತಾರೆ. ಹೊಂದುವಂತಿದ್ದರೆ ಅದಕ್ಕೆ ನಂತರ ಪ್ರತ್ಯಕ್ಷ ತೆರಿಗೆ ಅಂತ ಕರೀತಾರೆ. ಯೋಜನಾ ವೆಚ್ಚ ಎಂದರೆ ಏನು? ಸರ್ಕಾರವು ವಿವಿಧ ಆರ್ಥಿಕ ಹಾಗೂ ಸಾಮಾಜಿಕ ಸೇವೆಗಳು, ರಾಷ್ಟ್ರ ನಿರ್ಮಾಣ ಕಾರ್ಯಗಳು ಮುಂತಾದ ಅಭಿವೃದ್ಧಿ ಕಾರ್ಯಗಳಿಗೆ ವೆಚ್ಚ ಮಾಡುತ್ತದೆ. ಇದ ಯೋಜನಾ ವೆಚ್ಚ ಆಗಿರ್ತದೆ.
17ನೇ ಪ್ರಶ್ನೆ, ಆಂತರಿಕ ಸಾಲ ಎಂದರೆ ಏನು? ನೋಡಿಲ್ಲ, ಇಷ್ಟೆಲ್ಲ ಪ್ರಶ್ನೆ ಚರ್ಚೆ ಮಾಡ್ತಾ ಇದೀವಿ. ಸೊ ಈ ಅಧ್ಯಾಯದಲ್ಲಿ ನೀವು ಸಾಕಷ್ಟು ಓದ್ಲಿಕ್ಕೆ ಹೋರ ಎಷ್ಟೋ ಮಂದಿಗೆ ಇದು ಅರ್ಥ ಆಗ್ತಿರಂಗಿಲ್ಲ. ಈ ಪ್ರಶ್ನೆಗಳನ್ನು ನೋಡಿಲ್ಲ, ಒಂದು ಅಧ್ಯಾಯಕ್ಕೆ 15ರಿಂದ 20 ಪ್ರಶ್ನೆಗಳನ್ನ ನೀವು ನೋಡ್ಬಿಟ್ರಿ ಅಂದ್ರೆ ಸೊ ಈ ಪಾಠಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ನೀವೇನಾಗ್ತಾರೆ ಈಸಿಯಾಗಿ ಹಾಕ್ತಾ ಹೋಗ್ಬೋದು. ಸೊ ಏನಾದರೂ ಅಭಿಪ್ರಾಯ ತಿಳಿಸೋದಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ವಿಡಿಯೋ ಹೇಗೆ ಅನಿಸ್ತು ಅಂತ ತಿಳಿಸ್ತಾ ಬನ್ನಿ. ಸೊ ಬನ್ನಿ ಮುಂದುವರೆದ ಹಾಗೆ ನೋಡ್ತಾ ಹೋಗೋಣ. ಆಂತರಿಕ ಸಾಲ ಎಂದರೆ ಏನು? ದೇಶದಲ್ಲಿರುವ ಪ್ರಜೆಗಳು ಬ್ಯಾಂಕುಗಳು, ಹಣಕಾಸು ಸಂಸ್ಥೆಗಳು, ಉದ್ಯಮ ಸಂಸ್ಥೆಗಳು ಮುಂತಾದವುಗಳಿಂದ ಸಂಗ್ರಹಿಸುವ ಸಾಲವನ್ನು ಆಂತರಿಕ ಸಾಲ ಎಂದು ಕರೆಯುತ್ತಾರೆ. ನೆಕ್ಸ್ಟ್, ಪ್ರಗತಿಪರ ತೆರಿಗೆ ಎಂದರೆ ಏನು? ಸೊ ಪ್ರಗತಿಪರ ತೆರಿಗೆ ಎಂದರೆ ಸರ್ಕಾರವು ಸಾಮಾನ್ಯ ಜನರು ಬಳಸುವ ವಸ್ತುಗಳಿಗೆ ಕಡಿಮೆ ತೆರಿಗೆ ಹಾಗೂ ಶ್ರೀಮಂತರು ಬಳಸುವ ವಸ್ತುಗಳಿಗೆ ಹೆಚ್ಚಿನ ತೆರಿಗೆಯನ್ನು ವಿಧಿಸಲು ಅನುಮತಿಸುವುದು. ನೋಡಿ, ಭಾಳ ಹೆಂಗೆ ಕೊಟ್ಟಿದ್ರೆ ಪ್ರಗತಿಪರ ತೆರಿಗೆ ಅಂದ್ರೆ ಇಲ್ಲಿ ಬಡವರಿಗೆ ಕಡಿಮೆ ತೆರಿಗೆ ಹಾಕೋದು. ಸೊ ಅದೇ ರೀತಿ ಶ್ರೀಮಂತರಿಗೆ ಹೆಚ್ಚಿನ ತೆರಿಗೆ ವಿಧಿಸುವುದಕ್ಕೆ ಏನಂತಾರೆ ಇಲ್ಲಿ? ಸೊ ಪ್ರಗತಿಪರ ತೆರಿಗೆ ಅಂತ ಕರೀತಾರೆ. ಸೊ ಅದೇ ರೀತಿ 19ನೇ ಪ್ರಶ್ನೆ, ತೆರಿಗೆ ಎಂದರೆ ಏನು? ಪ್ರಜೆಗಳು ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ದೇಶ ಅಂದ್ರೆ ಸರ್ಕಾರಕ್ಕೆ ಕೊಡಬೇಕಾಗಿರ್ತಕ್ಕಂಥ ಕಡ್ಡಾಯ ವಂತಿಗೆಯನ್ನು ಇದಕ್ಕೆ ತೆರಿಗೆ ಅಂತ ಕರೀತಾ ಬರ್ತಾರೆ. ಸೊ ಒಟ್ಟಾರೆ ಈ ಅಧ್ಯಾಯದಲ್ಲಿ 19 ಪ್ರಶ್ನೆಗಳನ್ನು ಇದು ಒಂದೇ ಅಧ್ಯಾಯದಲ್ಲಿ ಚರ್ಚೆ ಮಾಡಿದ್ವಿ. ಸೊ 19 ಪ್ರಶ್ನೆಗಳು ನೋಡ್ತಾ ಬಂದ್ವಿ. ಮುಂದುವರೆದು ನೋಡ್ತಾ ಹೋಗೋಣ ಅದೇ ರೀತಿ. ಸೊ ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಿಸಿದ ಸೊ ಸಾಕಷ್ಟು ಎಕ್ಸಾಮಲ್ಲಿ ಕೇಳ್ತಕ್ಕಂಥವು TETಯಲ್ಲಿ. ಸೊ ಒಂದಲ್ಲ ಒಂದು ಪ್ರಶ್ನೆ ಇದ್ದೇ ಇರ್ತದೆ ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಿಸಿದ. ಸೊ ಇದಕ್ಕೆ ಮೊದಲ ಅಧ್ಯಾಯದಲ್ಲಿ ಬ್ಯಾಂಕ್ ವ್ಯವಹಾರಗಳ ಬ್ಯಾಂಕಿಗೆ ಸಂಬಂಧಪಟ್ಟದ್ದು ಕೊಟ್ಟಿರ್ತಾರೆ. ಸೊ ಮೊದಲನೇದಾಗಿ ಬ್ಯಾಂಕ್ ಎಂಬ ಪದ ಇಟಾಲಿಯನ್ ಭಾಷೆಯ ಈ ಪದದಿಂದ ಬಂದಿದೆ. ಸೊ ಯಾವ ಪದದಿಂದ ಅಂದರೆ ಬ್ಯಾಂಕೋ ಎಂಬ ಪದದಿಂದ ಬಂದಿದೆ. ಎರಡನೇ ಪ್ರಶ್ನೆ, ಭಾರತದ ಕೇಂದ್ರ ಬ್ಯಾಂಕು ಯಾವುದು? ಸೊ ಭಾರತದ ಕೇಂದ್ರ ಬ್ಯಾಂಕು ಸೊ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತಕ್ಕಂಥದ್ದು ಭಾರತೀಯ ಕೇಂದ್ರ ಬ್ಯಾಂಕ್ ಆಗಿರ್ತದೆ. ಅದೇ ರೀತಿ ಒಂದು ನಿಯಮಿತ ಆದಾಯ ಹೊಂದಿರುವ ಹಿರಿಯರು, ಹಿರಿಯ ನಾಗರಿಕರು, ಪಿಂಚಣಿದಾರರು ಈ ಖಾತೆಯನ್ನು ತೆರೆಯುತ್ತಾರೆ. ಯಾವ ಖಾತೆ ತೆರೀತಾರೆ ಅಂದ್ರೆ ಅವರು ಉಳಿತಾಯ ಖಾತೆಯನ್ನು ತೆರೆಯುತ್ತಾರೆ. ಭವಿಷ್ಯದ ಅವಶ್ಯಕತೆಗಳಾದ ಮಕ್ಕಳ ವಿವಾಹ, ಬೆಲೆ ಬಾಳುವ ವಸ್ತುಗಳ ಖರೀದಿ, ನೆಲ, ಕಾರು ಮುಂತಾದವುಗಳನ್ನು ಕೊಳ್ಳಲು ತೆರೆಯಬಹುದಾದ ಖಾತೆ ಯಾವುದು? ಯಾವುದನ್ನು ತೆರಿಬೇಕು ಇವರು ಅಂದ್ರೆ ಆವರ್ತ ಖಾತೆಯನ್ನು ತೆರಿತಾ ಬರಬೇಕು. ಯಾವ ಖಾತೆಯಲ್ಲಿ? ಆವರ್ತ ಠೇವಣಿ ಖಾತೆ. ಐದನೇ ಪ್ರಶ್ನೆ, ರಾಷ್ಟ್ರೀಯ ಉಳಿತಾಯ ಪತ್ರವನ್ನು ಈ ಇಲಾಖೆ ನೀಡುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಅಂಚೆ ಇಲಾಖೆ ನೀಡ್ತಾ ಬರ್ತದೆ. ಆರನೇ ಪ್ರಶ್ನೆ, ದಿನವೊಂದಕ್ಕೆ ಎಷ್ಟು ಬಾರಿಯಾದರೂ ಹಣ ತುಂಬಲು ಮತ್ತು ಹಣ ಹಿಂಪಡೆಯಲು ಅವಕಾಶ ಇರುವ ಬ್ಯಾಂಕ್ ಖಾತೆಗೆ ಏನಂತ ಕರೀತಾರೆ? ಸೊ ಇದಕ್ಕೆ ಚಾಲ್ತಿ ಖಾತೆ ಅಂತ ಕರೀತಾ ಬರ್ತಾರೆ. ಯಾವುದು? ಚಾಲ್ತಿ ಖಾತೆ, ಕರೆಂಟ್ ಅಕೌಂಟ್ ಅಂತ ಕರೀತಾರೆ.
ನೆಕ್ಸ್ಟ್ ನೋಡ್ರಿ ಇಲ್ಲಿ ಏಳನೇ ಪ್ರಶ್ನೆ, ಈ ಬ್ಯಾಂಕ್ ಖಾತೆಯ ಠೇವಣಿಗಳಿಗೆ ಬಡ್ಡಿಯನ್ನು ನೀಡದೆ ತಮ್ಮ ಸೇವೆಗೆ ಸೇವಾ ಶುಲ್ಕವನ್ನು ವಸೂಲಿ ಮಾಡಲಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಚಾಲ್ತಿ ಖಾತೆ ಅಂತ ಕರಿತಾ ಬರ್ತಾರೆ. ಯಾವ ಖಾತೆಯಲ್ಲಿ? ಚಾಲ್ತಿ ಖಾತೆ. ಎಂಟನೇ ಪ್ರಶ್ನೆ, ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ತೆರೆಯುವ ಬ್ಯಾಂಕ್ ಖಾತೆಯು. ಸೊ ವಿದ್ಯಾರ್ಥಿಗಳು, ಇದು ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಸಾಮಾನ್ಯವಾಗಿ ವಿದ್ಯಾರ್ಥಿ ತೆಗೆಯತಕ್ಕಂಥ ಖಾತೆ ಉಳಿತಾಯ ಖಾತೆ ಆಗಿರ್ತದೆ. ಯಾವುದು? ಉಳಿತಾಯ ಖಾತೆ. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳು ಕೂಡ ಕೊಟ್ಟಿರ್ತಾರೆ ಇಲ್ಲಿ, ಎರಡು ಅಂಕದ ಕೂಡ ಪ್ರಶ್ನೆಗಳು ಇರ್ತವೆ. ಸೊ ಮೊದಲನೇದಾಗಿ, ಭಾರತದಲ್ಲಿ ಬ್ಯಾಂಕುಗಳ ಎಲ್ಲ ಚಟುವಟಿಕೆಗಳನ್ನು ನಿಯಂತ್ರಿಸುವ ಬ್ಯಾಂಕ್ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವುದಿಲ್ಲಿ? RBI ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. 10ನೇ ಪ್ರಶ್ನೆ, ಜನರು ತಮ್ಮ ಒಡವೆ ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ಸಂರಕ್ಷಿಸಲು ಬ್ಯಾಂಕುಗಳಿಂದ ಪಡೆಯುವ ಸೇವೆ ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ. ಹೀಗಾಗಿ ಭದ್ರತಾ ಕಪಾಟು ಸೇವೆ ಅಂತ ಕರಿತಾ ಬರ್ತಾರೆ. ಏನಂತಾರೆ ಇದಕ್ಕೆ? ಭದ್ರತಾ ಕಪಾಟು ಸೇವೆ. ಇಲ್ಲಿ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ATM ಪದದ ವಿಸ್ತೃತ ರೂಪ ಅಂದ್ರೆ ಆಟೋಮೆಟಿಕ್ ಕೊಟ್ಟಿರ್ತಾರೆ ಎಕ್ಸಾಮಲ್ಲಿ, ಆಟೋಮೇಟೆಡ್ ಕೊಟ್ಟಿರ್ತಾರೆ. ಸೊ ನಿಮ್ಗೆ ಗೊತ್ತಿರಲಿ, ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಸರಿಯಾಗಿ, ಆಟೋಮೇಟೆಡ್ ಟೆಲ್ಲರ್ ಮಷೀನ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ 12ನೇ ಪ್ರಶ್ನೆ, ಬ್ಯಾಂಕ್ ಪದವು ಫ್ರೆಂಚ್ ಭಾಷೆಯ ಯಾವ ಪದದಿಂದ ಬಂದಿದೆ? ಸೊ ಫ್ರೆಂಚ್ ಭಾಷೆಯಿಂದ ಅಂದ್ರೆ ಇಲ್ಲಿ ಬ್ಯಾಂಕ್ ಎಂಬ ಪದದಿಂದ ಬಂದಿದೆ. ನೆಕ್ಸ್ಟ್ 13ನೇ ಪ್ರಶ್ನೆ ನೋಡ್ತಾ ಬನ್ನಿ. ಭಾರತೀಯ ರಿಸರ್ವ್ ಬ್ಯಾಂಕ್ ಬ್ಯಾಂಕುಗಳ ಬ್ಯಾಂಕ್ ಎಂದು ಏಕೆ ಕರೆಯುತ್ತಾರೆ? ಭಾರತದಲ್ಲಿ ಬ್ಯಾಂಕುಗಳ ಎಲ್ಲ ಚಟುವಟಿಕೆಗಳು ಭಾರತೀಯ ರಿಸರ್ವ್ ಬ್ಯಾಂಕಿನ ಹತೋಟಿಯಲ್ಲಿ ಇರುತ್ತದೆ. ಹೀಗಾಗಿ ಇದನ್ನು ಬ್ಯಾಂಕುಗಳ ಬ್ಯಾಂಕ್ ಅಂತ ಕರಿತಾ ಬರ್ತಾರೆ. 14ನೇ ಪ್ರಶ್ನೆ, ಬ್ಯಾಂಕುಗಳು ಠೇವಣಿದಾರರು ಮತ್ತು ಸಾಲಗಾರರ ಮಧ್ಯೆ ಹೇಗೆ ಸಂಪರ್ಕ ಕಲ್ಪಿಸುತ್ತದೆ? ಗ್ರಾಹಕರ ಉಳಿಕೆ ಹಣವನ್ನು ಠೇವಣಿಗಳ ಮೂಲಕ ಸಂಗ್ರಹಿಸಿ ಅಗತ್ಯ ಇರುವವರಿಗೆ ಸಾಲ ರೂಪದಲ್ಲಿ ಕೊಡುವ ಮೂಲ ಸಂಪರ್ಕ ಕಲ್ಪಿಸುತ್ತದೆ. ಸೊ ಇದಕ್ಕೆ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಅರ್ಥ ಆಯ್ತು ಅನ್ಕೊಂತೀನಿ. ನೆಕ್ಸ್ಟ್ ಮುಂದುವರೆದು ನಾವು ಅಧ್ಯಾಯ 2 ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಿಸಿದ ಅಧ್ಯಾಯ 2 ಯಾವುದು? ಉದ್ಯಮಶೀಲತೆ ಸಂಬಂಧಿಸಿದಂಗೆ. ಸೊ ಇಲ್ಲಿ ಒಂದು ಅಂಕದ ಪ್ರಶ್ನೆಗಳಿದಾವು. ಸೊ MCQ ಪ್ರಶ್ನೆಗಳಿಲ್ಲ ಇದ್ರ ಮೇಲೆ. ಸೊ ಭಾಳಷ್ಟು ಕಡಿಮೆ ಇರೋದ್ರಿಂದ ಸೊ ನೋಡ್ತಾ ಹೋಗೋಣ ಇಲ್ಲಿ ಒಂದು ಅಂಕದ ಪ್ರಶ್ನೆ ಯಾವ ರೀತಿ ಇರ್ತಾವ ಅಂತೇಳಿ. ಸೊ ಮೊದಲನೇದಾಗಿ ಉದ್ಯಮಿ ಎಂಬ ಪದ ಫ್ರೆಂಚ್ ಭಾಷೆಯ ಯಾವ ಪದದಿಂದ ಬಂದಿದೆ ಅಂದ್ರೆ ಎಂಟ್ರಾಪ್ರೆಂಡ್ ಅಂತಕ್ಕಂಥದ್ದು, ಎಂಟ್ರಾಪ್ರೆಂಡೆ ಅಂತಕ್ಕಂಥ ಪದದಿಂದ ಬಂದಿದೆ. ಉದ್ಯಮಿ ಎಂದರೆ ಯಾರು? ಎರಡನೇ ಪ್ರಶ್ನೆ, ಉದ್ಯಮಿ ಎಂದರೆ ಹೊಸ ಕಲ್ಪನೆಯನ್ನು ವ್ಯವಹಾರದಲ್ಲಿ ರೂಢಿಗೆ ತರುವವನನ್ನು ಏನಂತಾರ? ಉದ್ಯಮಿ ಅಂತ ಕರೀತಾರೆ. ಮೂರನೇ ಪ್ರಶ್ನೆ, ಉದ್ಯಮಶೀಲತೆ ಎಂದರೆ ಉದ್ಯಮಿಯು ಉದ್ಯಮಿ ಸ್ಥಾಪಿಸಲು ಕೈಗೊಳ್ಳುವ ಕ್ರಿಯೆಯನ್ನು ಉದ್ಯಮಶೀಲತೆ ಎಂದು ಕರೆಯುವರು.
ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು ಸ್ಥಾಪನೆಯಾದ ವರ್ಷ ಯಾವುದು? 1978ರಲ್ಲಿ ಏನಾಗ್ತವೆ ಇಲ್ಲಿ? ಸೊ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು ಸ್ಥಾಪನೆ ಆಗ್ತವೆ. ಐದನೇ ಪ್ರಶ್ನೆ ನೋಡ್ತಾ ಬನ್ನಿ. ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಸ್ಥಾಪನೆಯ ಪ್ರಮುಖ ಉದ್ದೇಶ ಏನು? ಗ್ರಾಮೀಣ ಪ್ರದೇಶಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಲು ಮತ್ತು ಅವುಗಳ ಆಡಳಿತ ಹಾಗೂ ಸಮಗ್ರತೆಯನ್ನು ಕೇಂದ್ರೀಕರಿಸುವ ಸಲುವಾಗಿ. ಆರನೇ ಪ್ರಶ್ನೆ, ಉದ್ಯಮಶೀಲತೆಯ ಆಂಗ್ಲ ಪದವಾದ ಎಂಟ್ರಪ್ರೆಂಡೆ ಎಂಬ ಪದದಿಂದ ಯಾವ ಭಾಷೆಯಿಂದ ಬಂದಿದೆ? ಸೊ ಇದು ಯಾವ ಭಾಷೆಯಿಂದ? ನಿಮ್ಗೆ ಆಲ್ರೆಡಿ ಕ್ವಶನ್ ಆಗೈತೆ. ಸೊ ಫ್ರೆಂಚ್ ಭಾಷೆಯಿಂದ ಎಂಟ್ರಾಫ್ರೆಂಡೆ ಅಂತ ಬಂದಿರತಕ್ಕಂಥದ್ದು. ಯಾವ ಭಾಷೆ? ಫ್ರೆಂಚ್ ಭಾಷೆಯಿಂದ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಮುಂದುವರೆದು ನಾವಿಲ್ಲಿ ಸೊ ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಿಸಿದ ಮೂರನೇ ಅಧ್ಯಾಯವನ್ನು ನೋಡ್ತಾ ಹೋಗೋಣ ನಾವಿಲ್ಲಿ. ಸೊ ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆ ಅಂತಕ್ಕಂಥದ್ದು ಮೂರನೇ ಅಧ್ಯಾಯ. ಸೊ ಇಲ್ಲಿ ಹೋದ ವರ್ಷಕ್ಕೆ ಇರ್ತಕ್ಕಂಥ ಪ್ರಶ್ನೆ ಡೈರೆಕ್ಟಾಗಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಪ್ರತಿ ವರ್ಷ ವಿಶ್ವ ಗ್ರಾಹಕರ ಹಕ್ಕುಗಳ ದಿನವಾಗಿ ಯಾವಾಗ ಆಚರಣೆ ಮಾಡ್ತಾರೆ? ಸೊ ಸೆಪ್ಟೆಂಬರ್ 15, ಜನವರಿ 15, ಸೊ ಅದೇ ರೀತಿ ಮಾರ್ಚ್ 15, ಡಿಸೆಂಬರ್ 15 ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮಾರ್ಚ್ 15 ಅಂತಕ್ಕಂಥದ್ದೇ ಪ್ರತಿ ವರ್ಷ ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಅಂತ ಕರೀತಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ದೂರುಗಳ ಮೌಲ್ಯಗಳು 1 ಕೋಟಿ ರೂಪಾಯಿಗಳಿಗಿಂತ ಕಡಿಮೆ ಆಗಿದ್ದರೆ ದೂರು ಸಲ್ಲಿಸಬೇಕಾದ ಆಯೋಗ. ಸೊ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಯಾವ್ದು ಇದಕ್ಕೆ ಸರಿಯಾದ ಉತ್ತರ? Option D. ಮೂರನೇ ಪ್ರಶ್ನೆ, ಮಾರುಕಟ್ಟೆಯ ರಾಜ ಎಂದು ಕರೆಯಲ್ಪಡುವವರು. ಇಲ್ಲಿ ಗ್ರಾಹಕರಿಗೆ ಏನಂತ ಕರೀತಾರಲ್ಲ, ಮಾರುಕಟ್ಟೆಯ ರಾಜ ಅಂತ ಕರೀತಾ ಬರ್ತಾರೆ. ನೆಕ್ಸ್ಟ್ ಅವರ್ ಚಳುವಳಿ ನೋಡಿಲ್ಲಿ ಯಾವ್ದು ಪ್ರಶ್ನೆ ಏನು ಕೊಟ್ಟಿದ್ದಾರೆ ಇಲ್ಲಿ. ಸೊ ಅವೇರ್ ಚಳುವಳಿಯು ಮೊಟ್ಟ ಮೊದಲಿಗೆ ಪ್ರಾರಂಭವಾದಿದ್ದು ಎಲ್ಲಿ? ಸೊ ಅವೇರ್ ಚಳುವಳಿಯು ಮೊಟ್ಟ ಮೊದಲಿಗೆ ಪ್ರಾರಂಭವಾಗಿದ್ದು ಸೊ ಗೊತ್ತಿರಲಿ, ಮುಂಬೈಯಲ್ಲಿ ಪ್ರಾರಂಭವಾಗ್ತಾ ಬರ್ತದೆ. ಎಲ್ಲಿ? ಮುಂಬೈ. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆ ನೋಡ್ತಾ ಹೋಗೋಣ. ಟೆಲಿ ಶಾಪಿಂಗ್ ಎಂದರೆ ಏನು? ಇದು ಕೂಡ TETಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ. ಟೆಲಿ ಶಾಪಿಂಗ್ ಎಂದರೆ ಮಾಹಿತಿ ತಂತ್ರಜ್ಞಾನ ಬೆಳವಣಿಗೆಯಿಂದ ಇಂದು ಮನೆಯಲ್ಲೇ ಕುಳಿತು ವಸ್ತುಗಳನ್ನು ಕೊಳ್ಳುವುದಕ್ಕೆ ಟೆಲಿ ಶಾಪಿಂಗ್ ಅಂತ ಕರಿತಾ ಬರ್ತಾರೆ. ನೆಕ್ಸ್ಟ್ ಗ್ರಾಹಕರ ರಕ್ಷಣೆ ಅಗತ್ಯತೆ ಏನು? ನೋಡಲಿ, ಗ್ರಾಹಕ ರಕ್ಷಣೆಯ ಅಗತ್ಯವೇನು ಅಂತ ಕೇಳಿದಾರಲ್ಲ, ಗ್ರಾಹಕರನ್ನು ಉತ್ಪಾದಕರ ಮತ್ತು ವ್ಯಾಪಾರಿಗಳ ಶೋಷಣೆಯಿಂದ ರಕ್ಷಣೆ ಮಾಡುವುದು ಇದರ ಪ್ರಮುಖ ಉದ್ದೇಶ ಆಗಿರ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಏಳನೇ ಪ್ರಶ್ನೆ ನೋಡ್ತಾ ಬನ್ನಿ. ಜಿಲ್ಲಾ ಗ್ರಾಹಕರ ವಾಜ್ಯಗಳ ಪರಿಹಾರ ಆಯೋಗದ ಅಧ್ಯಕ್ಷರನ್ನು ಯಾರು ನೇಮಕ ಮಾಡುತ್ತಾರೆ? ಯಾರು ನೇಮಕ ಮಾಡ್ತಾರೆ ಅಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಇವ್ರನ್ನ ನೇಮಕ ಮಾಡ್ತಾ ಬರ್ತದೆ.
ಎಂಟನೇ ಪ್ರಶ್ನೆ, ಗ್ರಾಹಕರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದ ವರ್ಷ. ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಸೊ 1986ರಲ್ಲಿ ಗ್ರಾಹಕರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಆಗ್ತಾ ಬರ್ತದೆ. ಇದು ಕೂಡ TETಯಲ್ಲಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತವೆಲ್ಲ. ಸೊ ಒಟ್ಟಾರೆ ನಾವು ಏನು ಮಾಡಿದ್ವಿ ಇಲ್ಲಿ? ಸೊ ಒಟ್ಟು ಇದಕ್ಕೆ ಸಂಬಂಧಪಟ್ಟಂಗೂ ಕೂಡ ಸೊ 3 ಅಧ್ಯಾಯಗಳನ್ನು ಕೂಡ ನಾವು VyavaharaAdhyayana ಕೂಡ ನೋಡ್ತಾ ಬಂದ್ವಿ. ಸೊ ಒಟ್ಟಾರೆ ನಾವು ಇಲ್ಲಿ ಸೊ ಜಿಯೋಗ್ರಫಿ ಅದೇ ರೀತಿ ಸೊ ಅಂದ್ರೆ ಟೋಟಲಿ 4 ವಿಡಿಯೋ ಆಗಿದ್ದಾವೆ ಇಲ್ಲಿ. ಈ 4 ವಿಡಿಯೋದಲ್ಲಿ 10ನೇ ತರಗತಿಗೆ ಸಂಬಂಧಿಸಿದ ಎಲ್ಲ ಅಂಶಗಳನ್ನು ಕವರ್ ಮಾಡುವ ಪ್ರಯತ್ನ ಮಾಡಿದ್ವಿ. ಸೊ ಈ ವಿಡಿಯೋಗಳನ್ನು ನೋಡಿದರೆ ಸಾಕು ನೀವು ಇಲ್ಲಿ ಸೊ ಒಂದು ಅಂಕ ಮಿಸ್ ಆಗುವ ಸಾಧ್ಯತೆ ಇರಂಗಿಲ್ಲ. ಸೊ ಹೀಗಾಗಿ ಸೊ ನಿಮ್ಮ ಸ್ನೇಹಿತರಿಗೂ ಕೂಡ ಇಂಥ ವಿಡಿಯೋಗಳನ್ನು ಶೇರ್ ಮಾಡ್ತಾ ಬನ್ನಿ. ಸೊ ಯಾರಾದರೂ ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸೊ ಯಾವ ವಿಡಿಯೋಗಳು ಬೇಕಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಅದನ್ನು ಮತ್ತೆ ಮಾಡುವ ಪ್ರಯತ್ನ ಮಾಡ್ತಾ ಬರ್ತೀವಿ. ಸೊ ಮತ್ತೆ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.